Reena Suvarna, Whitefield ACP. Whitefield ACP ಆಗಿರೋ ರೀನಾ ಸುವರ್ಣ ಅವರು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರವಲ್ಲ, ಹಲವು ಪೊಲೀಸ್ ಅಧಿಕಾರಿಗಳಿಗೂ ಪ್ರೇರಣೆ. 2014ರಲ್ಲಿ ಕರ್ನಾಟಕ ಪೊಲೀಸ್ ಇಲಾಖೆಗೆ ಸೇವೆಗೆ ಸೇರಿ ಪ್ರೊಬೇಷನರಿ ಅವಧಿಯಲ್ಲೇ ಹಿರಿಯ ಅಧಿಕಾರಿಗಳ ಗಮನ ಸೆಳೆದ್ರು. ಅಪರಾಧ ಪ್ರಕರಣಗಳನ್ನ ಪತ್ತೆ ಮಾಡುವ ಮೂಲಕ ಸದ್ದು ಮಾಡಿದ್ರು. ಇದರ ಜೊತೆಗೆ ಹಲವು ಸಾಮಾಜಿಕ ಕಾರ್ಯಗಳನ್ನು ಮಾಡಿ ಜನಮನ ಗೆದ್ದ ದಕ್ಷ ಅಧಿಕಾರಿ. ಹಾಗಾಗಿ ರೀನಾ ಸುವರ್ಣ ಅವರಿಗೆ Zee Kannada News Achievers Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
Zee Achievers Award ಪಡೆದಂತಹ ರೀನಾ ಸುವರ್ಣ ಇದ್ದಾರೆ. ಮೇಡಮ್, ಮೊದಲನೇದಾಗಿ ಕಂಗ್ರಾಟ್ಸ್ ಮ್ಯಾಮ್. ಬೆಂಗಳೂರಿನ ಪೊಲೀಸಲ್ಲಿ ಮಹಿಳಾ ಅಧಿಕಾರಿಯಾಗಿ ಬಹಳಷ್ಟು ಕೆಲಸ ಮಾಡಿದ್ದೀರಾ. ಸೊ ಇವತ್ತು ಅವಾರ್ಡ್ ಸಿಕ್ಕಿದೆ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸಾಧನೆ ಮಾಡೋದೊಂದು, ಆ ಸಾಧನೆನ ಗುರುತಿಸಿ ಇವತ್ತು ಜೀ ಕನ್ನಡ ಏನು ಥರ್ಡ್ ಆ್ಯನಿವರ್ಸರಿ ಅವ್ರದ್ದು, ಸೊ ಆ ಸಂದರ್ಭದಲ್ಲಿ ನಮ್ಮ ಸಾಧನೆನ ಗುರುತಿಸಿ ಪ್ರೋತ್ಸಾಹ ಮಾಡ್ತಿರೋದು ತುಂಬ ಸಂತೋಷ. ಇದೇ ಥರ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಿ ಸಾಧಕರನ್ನ ಏನು ನೀವು ಪ್ರೋತ್ಸಾಹಿಸಿ ಮುಂದೆ ಇದೇ ಥರ ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸಿ.
ಓಕೆ, ಬೆಂಗಳೂರಿಗರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬೆಂಗಳೂರು ನಗರ ಇದು ಪೊಲೀಸ್ ಈಗ ನಾವು ಎಲ್ಲ ಸಾರ್ವಜನಿಕರಿಗೋಸ್ಕರ ಸಾಕಷ್ಟು ನಾವು ಆಕ್ಸೆಸಿಬಿಲಿಟಿನ ಜಾಸ್ತಿ ಮಾಡ್ತಾಯಿದ್ವಿ. We are crimes ಹೆಂಗೆ ಜಾಸ್ತಿ ಟೆಕ್ನಾಲಜಿ ಮೂಲಕ ಆಗ್ತಾಯಿದೆ, ಅದೇ ರೀತಿ ನಾವು ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಜನರನ್ನ ನಾವು ಆ್ಯಕ್ಸಸ್ ಅವರಿಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಟ್ವೀಟ್ನಲ್ಲಾಗಿರ್ಬೋದು, we are accessible. ಮತ್ತು ಯಾವುದೇ ಒಂದು ಅಪಾಯ, ಆಪತ್ತು, ಸಂಘರ್ಷಕ್ಕೆ ಒಳಗಾಗಿದ್ರೆ ನಮ್ಮ 112 ಸದಾ ನಿಮ್ಮ ಸಹಾಯಕ್ಕಿರುತ್ತೆ. ಸೊ ಪೊಲೀಸರು ಸದಾ ನಿಮ್ಮ ಜೊತೆ, ನಿಮಗೋಸ್ಕರ ನಾವಿದ್ದೀವಿ.
ಓಕೆ, ಜೀ ಕುಟುಂಬಕ್ಕೆ ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಝೀ ಕುಟುಂಬ ತುಂಬ ಒಳ್ಳೆಯ ಒಂದು ಮಾಧ್ಯಮ ಅಂತ ಹೇಳ್ಬೋದು. ಯಾವ ಒಂದು ಕಾಂಟ್ರವರ್ಸೀಸ್ ಇಲ್ಲದೆ ಒಂದು ಒಳ್ಳೆಯ ಒಂದು ನೇರವಾಗಿರುವಂಥ ಒಂದು ಝೀ TV ತುಂಬ ವರ್ಷಗಳಿಂದ ನಾವು ನೋಡ್ಕೊಂಡು ಬಂದಿರೋವಂಥ ಚಾನೆಲ್. ಇದಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ. ಮಹಿಳೆಯರಿಗೆ ಪ್ರಧಾನವಾಗಿರುವಂಥ ಕಾರ್ಯಕ್ರಮಗಳು, ಅವ್ರಿಗೆ ಧೈರ್ಯ ತುಂಬಿಸೋವಂಥ ಕಾರ್ಯಕ್ರಮನ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ಈ ಥರ ಪ್ರೋತ್ಸಾಹಿಸಿ ಒಳ್ಳೆಯ ಕಾರ್ಯಕ್ರಮಗಳನ್ನ ನೀಡಲಿ ಅಂತ ಆಶಿಸ್ತೇನೆ.
Okay, thank you ma'am.
Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.